ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡಲಿರುವಂಥ ಪಠ್ಯ ಕೃಷ್ಣೇಗೌಡನ ಆನೆ ಘಟಕ ಮೂರು ಮತ್ತು ನಾಲ್ಕು. ಹಿಂದಿನ ಘಟಕದಲ್ಲಿ ಒಂದು ಮತ್ತು ಎರಡನೇ ವಿಭಾಗವನ್ನು ಚರ್ಚೆ ಮಾಡಿದ್ದೆ. ಮುಂದುವರಿದು ಕಥೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರುವಂಥದ್ದನ್ನು ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ದೃಷ್ಟಿಕೋನದಿಂದ ಅಧ್ಯಾಯ ಮೂರು ಮತ್ತು ನಾಲ್ಕನ್ನು ಚರ್ಚೆ ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ದುಗ್ಗಪ್ಪ ಲೇಖಕರ ಮನೆಗೆ ಹೋಗಿ ಕೊಡಲಿಯನ್ನು ಕೊಂಡು ತೆಗೆದುಕೊಂಡು ಹೋಗಿ ವಾರ ಕಳೆದರೂ ಅವನು ಕೊಡಲಿಯನ್ನು ಹಿಂದಿರುಗಿಸಲಿಲ್ಲ. ಹಾಗಾಗಿ ಲೇಖಕರು ಆ ಕೊಡಲಿಯ ಬಗೆಗೆ ಅಷ್ಟೊಂದು ಯೋಚಿಸಿರಲಿಲ್ಲ. ಏಕೆಂದರೆ ಹಿಂದೆ ನಾನು ಹೇಳಿದಂತೆ ಕೊಡಲಿಯನ್ನು ಕೊಂಡು ಹೋದ ಮಣ್ಣು ಒಡ್ಡರು ಕೊಡಲಿಯನ್ನು ಎರಬಿರಿ ಬೀಸಿ ಅದನ್ನು ಸುತ್ತಿಗೆಯಾಗಿ ರೂಪಿಸಿದ್ದ ಕಾರಣ ಅದರ ಬಗೆಗೆ ಅಷ್ಟೊಂದು ಪ್ರೀತಿ ಮಮಕಾರ ಲೇಖಕರಿಗಿರಲಿಲ್ಲ. ಹಾಗಾಗಿ ಅವರು ಸುಮ್ಮನಿದ್ದರು. ವಾರ ಕಳೆದವರು ಕೊಡಲಿ ಹಿಂತಿರುಗಲಿಲ್ಲ ಎನ್ನುವ ನೆನಪು ಅವರಲ್ಲಿತ್ತು. ಹಾಗಾಗಿ ದುಗ್ಗಪ್ಪ ಸಿಕ್ಕಿದ ಕೂಡಲೇ, ಅಲ್ಲ ಮಾರಾಯ, ವಾರ ಕಳೆದೋದ್ರೂ ಕೊಡಲಿ ತರಲಿಲ್ಲಲ್ಲ, ಏನ್ ಕತೆ ಎಂದು ಲೇಖಕರು ದುಗ್ಗಪ್ಪನನ್ನು ಕೇಳಿದರು. ಆಗ ಅವನು, ಕೊಡಲಿ ಏನು ಹೇಳೋದು, ಫಾರೆಸ್ಟ್ ಆಫೀಸರ್ ನಾಗರಾಜ ಕೊಡಲಿಯನ್ನು ಸೀಸ್ ಮಾಡಿ ಇಟ್ಟಿದ್ದಾನೆ ಎಂಬ ಮಾತನ್ನ ಹೇಳಿದ. ಕೊಡಲಿ ನನ್ನದು, ಅವನ್ ಹೇಗೆ ಸೀಸ್ ಮಾಡಿದ ಎಂದು ಲೇಖಕರು ಕೇಳಿದರೆ, ನಾವು ಕರೆಂಟಿನ ಲೈನನ್ನು ಕ್ಲಿಯರ್ ಮಾಡಲು ಕೊಡಲಿಯಲ್ಲಿ ಮರ ಕಡಿದೆನೆಂದು ಅದನ್ನು ಫಾರೆಸ್ಟ್ ಆಫೀಸರ್ ಆದ ನಾಗರಾಜ ಸಾಕ್ಷ್ಯ ಭಾಗವಾಗಿ ಕೊಡಲಿಯನ್ನು ತೆಗೆದುಕೊಂಡು ಹೋಗಿ ಸ್ಟೇಷನ್ನಲ್ಲಿ ಇಟ್ಟಿದ್ದಾನೆ ಎಂದು ವಿವರಿಸಿದ. ಅವನ ಮಾತನ್ನು ಕೇಳಿದ ಲೇಖಕರಿಗೆ ಅನ್ನಿಸಿತು, ಸರಕಾರದ್ದೇ ಇಲಾಖೆಗಳಾದ forest, current, telephone, P W D ಇವರಿವರೇ ಅದು ಹೇಗೆ ಕೇಸು ಹಾಕಿಕೊಳ್ಳುತ್ತಾರೆ ಎನ್ನುವ ವಿವರಣೆಯನ್ನು ತಿಳಿದುಕೊಳ್ಳಬೇಕೆಂದು ದುಗ್ಗಪ್ಪನನ್ನು ಕರೆದುಕೊಂಡು ಫಾರೆಸ್ಟ್ ಆಫೀಸಿಗೆ ಹೋದರು. ಅಲ್ಲಿ ನಾಗರಾಜ ಪೊಲೀಸ್ ಡ್ರೆಸ್ಸಿನಲ್ಲಿ ಫೈಲ್ಗಳ ಎದುರು ಕುಳಿತಿದ್ದ. ಲೇಖಕರನ್ನು ಕೂರಲು ಹೇಳಿದವನೇ ಏನು ಬಂದ ವಿಷಯ ಎಂದು ಕೇಳುವುದರ ಮೊದಲೇ, ತೇಜಸ್ವಿ, ನಮ್ಮ ಕೊಡಲಿಯನ್ನು ನೀವು ತೆಗೆದುಕೊಂಡು ಇಟ್ಟುಕೊಂಡಿದ್ದೀರಂತಲ್ಲ ಎಂದು ಮಾತು ತೆಗೆದ. ಆಗ ನಾಗರಾಜ ತನ್ನ ಇನ್ಸ್ಪೆಕ್ಟರ್ ಶೈಲಿಯಲ್ಲಿ, ಹೌದು, ಕೊಡಲಿಯನ್ನು ಐ ವಿಟ್ನೆಸ್ ಎಂದು ನಾನು ಸೀಸ್ ಮಾಡಿದ್ದೇನೆ, ಏಕೆಂದರೆ ಈಗ ಕೊಡಲಿ ನಮಗೆ ಸಾಕ್ಷಿಯಾಗಿದೆ. ದುಗ್ಗಪ್ಪ ಮರ ಕಡಿದದ್ದನ್ನು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡುವಾಗ ಕೋರ್ಟು ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಅವನು ಮರವನ್ನು ಕೊಡಲಿಯಿಂದ ಕಡೆದನೋ, ಕತ್ತಿಯಿಂದ ಕಡೆದನೋ, ಗರಗಾಸಿನಲ್ಲಿ ಕುಯ್ದನೋ ಎಂಬಿತ್ಯಾದಿ ಪ್ರಶ್ನೆಗಳು ಬಂದಾಗ ನಾವು ಕೊಡಲಿಯನ್ನು ತೋರಿಸಬೇಕಾದ ಅಗತ್ಯತೆ ಇದ್ದದ್ದರಿಂದ ಕೊಡಲಿ ನಮಗೆ ಐ ವಿಟ್ನೆಸ್, ಹಾಗಾಗಿ ಕೊಡಲಿಯನ್ನು ನಾನು ಸೀಸ್ ಮಾಡಿದ್ದೇನೆ ಎಂದು ಹೇಳುತ್ತಾನೆ. ಲೇಖಕರಿಗೆ ಆಶ್ಚರ್ಯ ಆಗುತ್ತದೆ, ಅಲ್ಲ, ನೀವು ನೀವೇ ಸರ್ಕಾರದ ವಿಭಾಗದ ಡಿಪಾರ್ಟ್ಮೆಂಟ್ಗಳಾಗಿ ಹೀಗೆ ಹೇಗೆ ಕೇಸು ಹಾಕುತ್ತೀರಿ? ಅವನು ಲೈನ್ ಕ್ಲಿಯರ್ ಮಾಡಿದ್ದಕ್ಕೆ ಕೇಸು ಹಾಕುವುದುಂಟೆ ಅಂದಾಗ ನಾಗರಾಜ ಮತ್ತೆ ತನ್ನ ಮಾತಿನ ಮೂಲಕ ಹೇಳುವ ವಿಚಾರ, ನೋಡಿ ಸಾರ್, ಬೆಳ್ಳಗಿರೋದೆಲ್ಲ ಹಾಲಲ್ಲ. ಈ ಕರೆಂಟಿನವರು, ಟೆಲಿಫೋನಿನವರು, ರಸ್ತೆಯವರು ನಮ್ಮ ಅರಣ್ಯ ಇಲಾಖೆಯ ಮರವನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಕತ್ತರಿಸುತ್ತಾರೆ. ರೋಡು ಮಾಡುತ್ತೇನೆಂದು, ಅಗಲೀಕರಣ ಮಾಡುತ್ತೇನೆಂದು ಕತ್ತರಿಸುತ್ತಾರೆ, ಕರೆಂಟ್ ಲೈನ್ ಎಳೆಯುತ್ತೇನೆಂದು ಕತ್ತರಿಸುತ್ತಾರೆ, ಫೋನ್ ಲೈನ್ ಎಳೆಯುತ್ತೇನೆಂದು ಕತ್ತರಿಸುತ್ತಾರೆ. ಸರಕಾರವು ಅಂಥ ಯೋಜನೆಗಳಿಗೆ ಅನುಮೋದನೆಯನ್ನು ನೀಡುತ್ತದೆ. ಈಗೀಗ ಇವರ ಕೆಲಸದಿಂದಾಗಿ ಕಾಡು ನಾಶವಾಗುತ್ತಿದೆ ಅನ್ನುವುದು ಒಂದು ಕಡೆಯಾದರೆ, ಈ ಇಂಥ ಕಾಡುಗಳಲ್ಲಿರುವ ಮರಗಳನ್ನು ಕಡಿದು ಊರಿನಲ್ಲಿ ಮಾರಾಟ ಮಾಡುವ ಕೆಲಸವನ್ನು ಇವರು ಮಾಡೋದ್ರಿಂದ ಹಳ್ಳಿಯಲ್ಲಿ ಜನರಾರು ಸೌದೆಯನ್ನೇ ಕೊಂಡುಕೊಳ್ಳುತ್ತಿಲ್ಲ. ಇಂಥ ಸ್ಥಿತಿಯಲ್ಲಿ ನಾವಿದ್ದೇವೆ ಎನ್ನುವ ವಿವರಣೆಯನ್ನ ನಾಗರಾಜ ಲೇಖಕರಿಗೆ ನೀಡಿದ. ಆಯ್ತು ಬಿಡಿ, ನನ್ನ ಕೊಡಲಿ ನಿಮ್ಮಲ್ಲಿಯೇ ಇರಲಿ ಎಂದು ಲೇಖಕರು ಅಲ್ಲಿಂದ ಎದ್ದು ಬಂದಂತೆ ನಾಗರಾಜ, ಸ್ವಲ್ಪ ಕುತ್ಕೊಳ್ಳಿ, ಆಯಿತು ನಿಮ್ಮ ಕೊಡಲಿಯನ್ನು ಕೊಡ್ತೇನೆ ಅಂತ ಹೇಳಿ ಗಾರ್ಡ್ ರಾಮಪ್ಪನನ್ನು ಕರೆದು ಕೊಡಲಿ ತರಲು ಕಳುಹಿಸಿದ. ಆಗ ಅಲ್ಲಿದ್ದಂಥ ದುಗ್ಗಪ್ಪ, ನಾನು ಮರ ಕಡಿಯಲಿಲ್ಲವೆಂದು, ಕೃಷ್ಣೇಗೌಡರ ಆನೆ ಆ ಮರವನ್ನು ಬೀಳಿಸಿತೆಂದು ಮತ್ತೆ ಹಳೆಯ ಪುರಾಣವನ್ನು ತೆಗೆದ. ಕೋಪಗೊಂಡ ನಾಗರಾಜ, ಕೃಷ್ಣೇಗೌಡರ ಆನೆ ಮರವನ್ನು ಬೀಳಿಸಿತೆಂದು ನೀನು ಪತ್ರದ ಮೂಲಕ ಬರೆದುಕೊಡು, ಅದನ್ನು ಎಳೆತಂದು ಕಟ್ಟುತ್ತೇನೆ. ಹೇಗೆಂದರೆ ನಮ್ಮ ಠಾಣೆಯ ಎದುರುಗಡೆ ಮರ ಸಾಗಾಣಿಕೆಯಲ್ಲಿ ಸಿಕ್ಕಿಬಿದ್ದ ಅನೇಕ ಲಾರಿಗಳು, ಜೀಪುಗಳು ಇತ್ಯಾದಿ ವಾಹನಗಳೆಲ್ಲ ಬಿಸಿಲು ಮಳೆಗೆ ನಿಂತಿವೆ. ಅವುಗಳ ನಡುವಿನಲ್ಲೆಲ್ಲ ಹುತ್ತ ಎದ್ದು ಬಿಟ್ಟಿದೆ. ಎಷ್ಟೋ ಕಾಲದಿಂದ ಸೀಸ್ ಮಾಡಿದ ವಾಹನಗಳು ಅಲ್ಲೇ ನಿಂತಿವೆ. ಹಾಗೆಯೇ ಆನೆಯನ್ನು ತಂದು ಸೀಸ್ ಮಾಡಿ ಅಲ್ಲಿ ನಿಲ್ಲಿಸುತ್ತೇನೆ ಅಂತ ನಾಗರಾಜ ಬೊಬ್ಬೆ ಹೊಡೆದು ಬಿಟ್ಟ.
ಲೇಖಕರಿಗೆ ನಾಗರಾಜನ ಮಾತು ಕೇಳಿ ನಗು ಬಂತು. ಜೀಪು ಕಾರುಗಳನ್ನು ಸೀಸು ಮಾಡಿ ತಂದು ನಿಲ್ಲಿಸಿದಷ್ಟು ಸುಲಭ ಆನೆಯನ್ನು ತಂದು ನಿಲ್ಲಿಸುವುದಲ್ಲ ಎಂದುಕೊಂಡವರು ಅಲ್ಲಿಂದ ಎದ್ದು ಹೊರಕ್ಕೆ ಬಂದರು. ಹೀಗಿದ್ದಾಗ ಆನೆ ಅನ್ನುವಂಥ ವಿಚಾರವೇ ಮತ್ತೆ ಚರ್ಚೆಯ ಆವರಣದೊಳಗೆ ಬಂತು. ನಾಲ್ಕರಲ್ಲಿ ಆನೆಯ ರಾದ್ಧಾಂತವನ್ನ ಚರ್ಚೆ ಮಾಡಲಾಗಿದೆ. ಆನೆ ಬಲಭೀಮನಂತಿದ್ದರೂ ನರಪೇತಲ ನಾರಾಯಣನಂತಿದ್ದ ವೇಲಾಯುಧನ ಜೊತೆಯಲ್ಲಿ ತಲೆಯನ್ನು ಬಗ್ಗಿಸಿಕೊಂಡು ನಡೆಯುತ್ತಿತ್ತು. ಆನೆಯನ್ನು ವಾರಕ್ಕೆ ಒಂದು ದಿನ ಮೂಡಿಗೆರೆಯ ಹಳ್ಳದಲ್ಲಿ ಮಲಗಿಸಿ ಮೈ ತೊಳೆಯಲಾಗುತ್ತಿತ್ತು. ಆನೆಯು ಹಳ್ಳದಲ್ಲಿ ಬಿದ್ದುಕೊಂಡು ಆರಾಮಾಗಿ ಖುಷಿಗೊಳ್ಳುತ್ತಿತ್ತು. ಮೈ ತೊಳೆದ ಮೇಲೆ ಅದು ಮಣ್ಣಿನಲ್ಲಿ ಉರುಳಾಡಿ ಮಣ್ಣು ಮರಳನ್ನು ಮೈಯ ಮೇಲೆ ಉಗ್ಗಿಕೊಂಡು ಖುಷಿಗೊಳ್ಳುತ್ತಿತ್ತು. ಅದಕ್ಕೆ ನಾನು ಸ್ನಾನ ಮಾಡಿದ್ದೇನೆ, ಸ್ವಚ್ಛವಾಗಿದ್ದೇನೆ ಎಂಬ ಪರಿವು ಅರಿವು ಅದಕ್ಕಿರಲಿಲ್ಲ. ಹೀಗಿದ್ದಾಗ ಬೇಸಿಗೆ ದಿನ ಆರಂಭವಾಗುತ್ತಿದ್ದಂತೆ ಆನೆಯಿಂದ ಕೆಲವು ಘಟನೆಗಳು ಸಂಭವಿಸಿಬಿಟ್ಟವು. ಅವುಗಳಲ್ಲಿ ಮೊದಲನೆಯದು ಆನೆಯಿಂದ ಉಂಟಾದ ಸಾವು. ಅದೊಂದು ದಿನ ವೇಲಾಯುಧನ ಮತ್ತು ಆನೆ ತಮ್ಮ ತಮ್ಮ ಕೋಟದ ಸರಾಯಿ ಕುಡಿದು ಟೈಟ್ ಆಗಿದ್ದರು. ಅಂದು ರಾತ್ರಿ ಶಿವನಗೌಡರ ಶಾಮಿಲಿನಲ್ಲಿ ಕಳ್ಳನಾಟವನ್ನ ಲಾರಿಯಿಂದ ಇಳಿಸುವುದಕ್ಕೆ ವೇಲಾಯುಧನಿಗೆ ಕರೆ ಮಾಡಲಾಯಿತು. ವೇಲಾಯುಧನ ದಿನ ಇಡೀ ದುಡಿದಿದ್ದರಿಂದ ಅವನಿಗೆ ರಾತ್ರಿ ಕೆಲಸ ಮಾಡುವುದಕ್ಕೆ ಅಷ್ಟೊಂದು ಉತ್ಸಾಹ ಇರಲಿಲ್ಲ. ಹಾಗಾಗಿ ಅವನು ಅತ್ಯಂತ ಬೇಸರದಲ್ಲಿ ಆನೆಯನ್ನು ಕರೆದುಕೊಂಡು ಶಿವನಗೌಡರ ಶಾಮಿಲ್ಗೆ ಹೋದ. ಹೋದಾಗ ಕಳ್ಳನಾಟವನ್ನು ತುಂಬಿಕೊಂಡಿದ್ದ ಲೋಡು ಲಾರಿ ನಿಂತೇ ಇತ್ತು. ಅದರಲ್ಲಿ ಡ್ರೈವರ್ ಸ್ಟೀರಿಂಗ್ನ ಮೇಲೆ ತಲೆ ಇಟ್ಟು ಮಲಗಿಕೊಂಡಿದ್ದರೆ ಕ್ಲೀನರ್ ನಾಯರ್ ಚಹಾ ತರುತ್ತೇನೆಂದು ಅಂಗಡಿಗೆ ಬಂದಿದ್ದ. ವೇಲಾಯುಧನ ಆನೆಯನ್ನು ಕರೆದುಕೊಂಡು ಬಂದವನು ಅವನಿಗೆ ಏನು ಮಾಡಬೇಕೆಂದು ಅಷ್ಟಾಗಿ ಅರಿವಿಗೆ ಬರಲಿಲ್ಲ. ಆನೆಗೆ ನೇರವಾಗಿ ಮರದ ದಿಮ್ಮಿಯನ್ನು ಕೆಳಕ್ಕೆ ಇಳಿಸುವಂತೆ ಹೇಳಿದ. ಆನೆಯು ಹಿಂದೆ ಮುಂದೆ ನೋಡದೆ ಮರದ ದಿಮ್ಮಿಯನ್ನ ಲಾರಿಯಿಂದ ಎಳೆದು ಹಾಕಿತು. ಹೀಗೆ ಎಳೆಯುವಾಗ ಲಾರಿ ಸಮೇತ ಉರುಳಿ ಬಿತ್ತು. ಹೀಗೆ ಉರುಳಿ ಬೀಳುವಾಗ ಲಾರಿಯ ಕ್ಯಾಬಿನ್ನಲ್ಲಿದ್ದ ಮಣಬಾರದ ಜಾಕು ಕೆಳಕ್ಕೆ ಬಿದ್ದದ್ದರಿಂದ ಆ ಬೀಳುವಿಕೆಯಲ್ಲಿ ಡ್ರೈವರ್ನ ತಲೆಗೆ ಬಿದ್ದದ್ದರಿಂದ ಡ್ರೈವರ್ ಜಾಕು ಬಿದ್ದು ಅಲ್ಲೇ ಅಪ್ಪಚ್ಚಿಯಾಗಿ ಸಾವು ಕಂಡಿದ್ದ.
ಲಾರಿ ಉರುಳಿದ ನಂತರದಲ್ಲಿ ಅಲ್ಲಿದ್ದವರೆಲ್ಲ ಏನಾಯಿತೆಂದು ಗಾಬರಿಗೊಂಡವರು ಲಾರಿ ಹತ್ತಿರ ಹೋಗಿ ಮರವನ್ನು ಬಿಚ್ಚಬೇಕಿತ್ತು ಎನ್ನುವ ವಿಚಾರವನ್ನು ಮಾತನಾಡುತ್ತಿದ್ದರೆ ಕ್ಲೀನರ್ ನಾಯರ್ ಮಾತ್ರ ಏನೋ ಹುಡುಕುತ್ತಿದ್ದ. ಏನು ಹುಡುಕುತ್ತಿದ್ದೀಯಾ ಎಂದು ಕೇಳಿದರೆ ಡ್ರೈವರ್ ಅಣ್ಣ ಇದ್ನಲ್ಲ ಎಲ್ಲೋದ ಎಂದು ಹುಡುಕಲು ಆರಂಭಿಸಿದ. ಡ್ರೈವರ್ ಜಾಕು ತಲೆಗೆ ಮೇಲೆ ಬಿದ್ದಿದ್ದರಿಂದ ಅಲ್ಲೇ ನಜ್ಜುಗುಜ್ಜಾಗಿ ಹೋಗಿದ್ದ. ಶಿವನೇಗೌಡರು ವೇಲಾಯುಧನಿಗೆ ಹಿಗ್ಗ ಮುಗ್ಗ ಬೈದರು. ಆದರೆ ವೇಲಾಯುಧನ ಡ್ರೈವರ್ ಲಾರಿಯ ಹಗ್ಗ ಬಿಚ್ಚುವಂತೆ ಸೂಚಿಸಲಿಲ್ಲ. ಆನೆಗೆ ಆದೇಶ ಕೊಟ್ಟ ಮೇಲೆ ಆನೆ ಎಳೆದು ಹಾಕಿತು ಎನ್ನುವ ಸಬೂಬು ಉತ್ತರಗಳನ್ನು ನೀಡಿದ. ಕಳ್ಳನಾಟ ನಡೆಯುತ್ತಿದ್ದರಿಂದ ಯಾವುದೇ ಇಂತಹ ಕೊಲೆಯ ಘಟನೆಗಳನ್ನು ಹೇಳುವಂತಿರಲಿಲ್ಲ, ಪ್ರಚಾರವೂ ಮಾಡುವಂತಿರಲಿಲ್ಲ. ಕಾನೂನು ಬಾಹಿರವಾಗಿದ್ದರಿಂದ ಎಲ್ಲವನ್ನು ತಣ್ಣಗೆ ಮುಚ್ಚಿ ಹಾಕಬೇಕಿತ್ತು. ಡ್ರೈವರ್ನ ಹೆಣವನ್ನು ಸ್ವಲ್ಪ ಸ್ವಲ್ಪವೇ ಮರದ ಹೊಟ್ಟಿನ ಜೊತೆಯಲ್ಲಿ ಸುಡಲಾಯಿತೆಂದು, ಡ್ರೈವರ್ಗೆ ಹತ್ತಾರು ಕಡೆಯಲ್ಲಿ ಸಂಸಾರವಿದ್ದರಿಂದ ನಿಜವಾಗಿ ಅವನ ಹೆಂಡತಿ ಯಾರು ಎಂಬುದು ಅರಿವಿಲ್ಲದೆ ಅವನ ವಿಚಾರ ಅಲ್ಲೇ ಬಿದ್ದು ಹೋಯಿತೆಂದು ಜನ ಮಾತನಾಡುತ್ತಾರೆ.